ಅಲ್ಲಿ ಯಾರ್ಯಾರು ಕೊಟ್ಬಿಟ್ಟಾರೆ, ನಾವು ರಿಸರ್ವ್ ಮಾಡಿಲ್ಲ ನಿನ್ನೆ.
ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ವಿರೋಧ ಪಕ್ಷದ ಜೆಡಿಎಸ್ ನ ಸಂಸದೀಯ ನಾಯಕರಾದ ಶ್ರೀ ಸುರೇಶ್ ಬಾಬುರವರು ಇತ್ತೀಚೆಗೆ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಮನೆ ಬಾಗಿಲಿಗೆ ಮನೆ ಮಗ ಅನ್ನೋ ಕಾರ್ಯಕ್ರಮ ಮೂಲಕ ಪ್ರತಿಯೊಬ್ಬ ಹಳ್ಳಿಯ ವಯೋವೃದ್ಧರನ್ನು ಮೀಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಅನೇಕ ಸಮಸ್ಯೆಗಳ ಬಗ್ಗೆ ಅವರೀಗ ಪೇಜ್ ಅಲ್ಲಿ ನೋಡ್ತಾ ಇರ್ತೀವಿ. ಈಗ ಅರವತ್ತರಿಂದ ಎಪ್ಪತ್ತು ವರ್ಷ ಇರ್ತಕ್ಕಂಥ ಮುದುಕರು ಸಹ ಬಂದು ಇವರಿಂದ ಇರ್ತಕ್ಕಂಥ ಸಾಧಾರಣ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದೆರಡು ಮಾತು.
ಇವತ್ತು ಒಂದು ನಾವೇನೇನು ನಮ್ಮಲ್ಲಿ ಲೋಪದೋಷ ಇತ್ತು, ನಾನು ಈಗಾಗಲೇ ಮೊನ್ನೆ ಹೇಳಿದ್ದೀನಿ ಮನೆ ಬಾಗಿಲಿಗೆ ಮನೆ ಮಗದಲ್ಲಿ, ಅದನ್ನ ಸರಿಪಡಿಸ್ಕೊಂಡು ಜನಗಳಿಗೆ ಹತ್ರವಾಗಿ ಸರ್ಕಾರ ಸಿಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ನಾವೆಲ್ಲರೂ ಕೂಡ ಮನ್ಸಿಗೆ ತಗೊಂಡು ಎಲ್ಲಾ ಇಲಾಖೆ ಅಧಿಕಾರಿಗಳು ಸಿರಾ ಮತ್ತೆ ಚಿಕ್ಕನಾಯಕನಹಳ್ಳಿ ಹಾಗೂ ನಾವು ಜನಪ್ರತಿನಿಧಿಗಳೆಲ್ಲರೂ ಕೂಡ ಜನಗಳ ಸಮಸ್ಯೆಗಳು ಏನಿದೆ, ಇಲ್ಲಿ ಜಾತಿ ಇಲ್ಲ ಪಕ್ಷ ಇಲ್ಲ, ನೇರವಾಗಿ ಯಾರ ಸಮಸ್ಯೆ ಇದೆ ಆ ಸಮಸ್ಯೆಗೆ ನೇರವಾಗಿ ಯಾರು ಮಧ್ಯವರ್ತಿಗಳ ಹಾವಳಿ ಇಲ್ದಂಗೆ, ಲಂಚದ ಆಮಿಷ ಇಲ್ದಂಗೆ ನೇರವಾಗಿ ಅವ್ರಿಗೆ ಸ್ಪಂದಿಸುವಂತ ಕೆಲಸಕ್ಕೆ ನಾವೀಗ ಕೈ ಹಾಕಿದ್ದೇವೆ. ಇವತ್ತು ಮೂವತ್ತೇಳನೇ ವಾರ ಸಿರಾದಲ್ಲಿ ಹದಿನೈದು ದಿವಸಕ್ಕೆ ಒಂದ್ಸಲಿ ಜನಸ್ಪಂದನ ಮಾಡ್ತಾ ಇದ್ದೇವೆ. ಚಿಕ್ಕನಾಯಕನಹಳ್ಳಿಯಲ್ಲಿ ಈಗಾಗಲೇ ಎಂಬತ್ತೆರಡು ವಾರಗಳ ಕಾಲ ಸೋಮವಾರ ಅಲ್ಲಿ ಸಂತೆ ಇರೋದ್ರಿಂದ ಸೋಮವಾರ ಹಾಕೊಂಡಿದ್ದೇವೆ. ಅಲ್ಲಿ ಸಂತೆಗೆ ಅವ್ರ ಕೆಲ್ಸಕ್ಕೆ ಬಂದಂತವ್ರು ಅವ್ರ ಕೆಲ್ಸನ ಮುಗಿಸ್ಕೊಂಡು ಸರ್ಕಾರದಿಂದ ಯಾವ್ದಾದ್ರು ಇಲಾಖೆಯಲ್ಲಿ ಅಧಿಕಾರಿಗಳದ್ದು ಏನಾದ್ರು ಕೆಲಸ ಇದ್ರೆ ಅದನ್ನು ಮುಗಿಸ್ಕೊಂಡು ಹೋಗೋ ರೀತಿಯಲ್ಲಿ ಅನುಕೂಲ ಆಗ್ಲಿ ಅಂತ ಸೋಮವಾರ ಅಲ್ಲಿ ಇಟ್ಕೊಂಡಿದ್ದೇವೆ. ಇಲ್ಲಿ ಪ್ರತಿ ಹದಿನೈದು ದಿವಸಕ್ಕೆ ಒಂದ್ಸಲಿ ಮಂಗಳವಾರ ಇಲ್ಲಿ ಇಟ್ಕೊಂಡಿದ್ದೇವೆ. ಸರ್ಕಾರಿ ರಜೆ ಹೊರತುಪಡಿಸಿ ಮಿಕ್ಕಂತೆ ಎಲ್ಲ ಕೂಡ ನಾವು ಬ ಇಲ್ಲಿ ಬಂದು ಎಲ್ಲ ಅಧಿಕಾರಿಗಳು ಸಮಕ್ಷಮ ಕೂತ್ಕೊಂಡು ಯಾರ್ದ್ ಸಮಸ್ಯೆ ಇದೆ, ಯಾವ ಇಲಾಖೆಗೆ ಸಂಬಂಧಪಟ್ಟಿದೆ, ಅವರು ಅದಕ್ಕೆ ಕಾನೂನು ರೀತಿನಲ್ಲಿ ಅದಕ್ಕೆ ಪರಿಹಾರ ಹುಡುಕೊಳ್ಳೋ ರೀತಿನಲ್ಲಿ ಎಲ್ಲೂ ಕೂಡ ವಿಳಂಬ ನೀತಿ ಆಗ್ಬಾರ್ದು, ಅನುಸರಿಸಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇದನ್ನ ಮಾಡಿದೀವಿ. ಇದರಿಂದ ನೇರವಾಗಿ ಅವರು ಇಲ್ಲಿ ಯಾರನ್ನು ಕೂಡ ಅಧಿ ಶಾಸಕರನ್ನು ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನು ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ನಾವೆಲ್ಲರೂ ಕೂಡ ಒಂದ್ ಸೂರಡಿಲಿ ಇರ್ತೇವೆ, ಅವ್ರನ್ನೇ ಕಾಯ್ತಾ ಇರ್ತೇವೆ. ಇದು ಇದಕ್ಕೆ ಮಿಗಿಲಾಗಿ ಇನ್ನೂ ಕೂಡ ಹತ್ರಕ್ಕೆ ಹೋಗ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮನೆಗೆ ಬಾಗಿಲಿಗೆ ಮನೆ ಮಗ ಅಂತ ಹದಿನೇಳು ವಾರಗಳಿಂದ ಮೊನ್ನೆ ಶುಕ್ರವಾರಕ್ಕೆ ಕುಪ್ಪೂರ್ ಲಾ ಹದಿನೇಳು ವಾರ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಎಲ್ಲ ಹಳ್ಳಿಗೂ ಕೂಡ ಭೇಟಿ ಮಾಡ್ತಕ್ಕಂಥದ್ದು. ಯಾರು ಚಿಕ್ಕನಾಯಕನಹಳ್ಳಿಗೆ ಉಳಿ ಸಿರಾಕ್ಕೆ ಬರಕ್ಕಾಗಲ್ವೋ ಅಂತವ್ರಿಗೆ ಅವ್ರ ಹಳ್ಳಿಗಳಲ್ಲೇ ಹೋಗಿ ಅಲ್ಲೇ ನಾವೆಲ್ಲ ಅಧಿಕಾರಿಗಳು ನಾವೆಲ್ಲ ಈಗ ಅಧಿಕಾರಿಗಳು ನಾವೆಲ್ಲ ಹೋಗ್ತಾ ಇದೀವಿ ಅಂದ್ರೆ ಅವ್ರವ್ರ ಇಲಾಖೆಲ್ಲ ಅವ್ರು ಚುರುಕಾಗ್ತಾರೆ. ಈ ಚರಂಡಿ ಆಟೋಮೆಟಿಕ್ ಆಗಿ ಅವು ಕ್ಲೀನ್ ಆಗಿರ್ತವೆ, ನಲ್ಲಿ ನೀರ್ ಬರ್ತಾ ಇರ್ತವೆ, ಮತ್ತೆ ಬೀದಿ ದೀಪಗಳು ಹತ್ತಿರ್ತವೆ. ಮೂವತ್ ನಲ್ವತ್ ಭಾಗ ಅಲ್ಲೇ ಕೆಲಸ ಆಗ್ತದೆ. ನೆಕ್ಸ್ಟ್ ಇನ್ನ ಯಾರ್ದಾರ್ದ ಸಮಸ್ಯೆ ಇರುತ್ತೆ ಅಲ್ಲೇ ನೇರವಾಗಿ ಕೇಳಿ ಅದನ್ನ ಪರಿಹರಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಇದರಿಂದ ಇನ್ನೂ ಮಿಗಿಲಾಗಿ ನಾವು ಹತ್ರಕ್ಕೆ ಜನಗಳಿಗೆ ಸ್ಪಂದಿಸಿ ಯಾವ್ಯಾವ ಇಲಾಖೆನಲ್ಲಿ ಕೆಲಸಗಳು ಬಾಕಿ ಇದೆ ಅದೆಲ್ಲದನ್ನು ಕೂಡ ಇವತ್ತು ಆ ವಿಲೇವಾರಿ ಮಾಡ್ಲಿಕ್ಕೆ ಇವತ್ತು ಅದ್ರ ಬಗ್ಗೆ ಕ್ರಮವನ್ನು ತಗೊಂಡು ನಾವು ಇವತ್ತು ತಾಲೂಕ್ ಕಚೇರಿಗಳಲ್ಲೂ ಕೂಡ ನಾವೊಂದು ನೀತಿ ತರಬೇಕು ಅಂತ ಇದೀವಿ. ಈಗ ನಾವೀಗ ತಹಸೀಲ್ದಾರ್ ಒಬ್ರನ್ನೇ ಅಲ್ಲ, ತಹಸೀಲ್ದಾರ್ ಬಿಟ್ಟು ಕೇಸ್ ವರ್ಕರ್ಸ್ ಲೆವೆಲ್ಗೂ ಹೋಗಕ್ಕೆ ಪ್ಲಾನ್ ಮಾಡಿದೀವಿ. ಈಗ ಅವ್ರ ಟೇಬಲ್ಗೆ ಹೋಗಿ ಕೂತ್ಕೊಂಡು ಅವ್ರಿಗೆ ಎಷ್ಟು ಇವರು ಫೈಲ್ಗಳು ಕೊಟ್ಟಿದ್ದಾರೆ, ಅವ್ರನ್ನ ಎಷ್ಟು ವಿಲೇವಾರಿ ಮಾಡಿದ್ದಾರೆ ನೋಡಿ ಅಲ್ಲೇನೆ ಕೂತ್ಕೊಂಡು ಅವತ್ತಿಂದ ಅವತ್ತಿಂದ ಅವರು ಅಲ್ಲೇ ಅವರು ಪೂರ್ಣ ಮಾಡಿ ಮನೆಗೆ ಹೋಗ್ಬೇಕು. ಆ ತರ ಒಂದು ಕೆಲಸ ಮಾಡ್ಲಿಕ್ಕೂ ಕೂಡ ಈಗ ತಹಸೀಲ್ದಾರ್ ನಾವು ಮುಂದಾಗ್ತೇವೆ. ಈ ತರ ಎಲ್ಲಿ ಯಾವ ಇಲಾಖೆನಲ್ಲಿ ಜಾಸ್ತಿ ಕಡತಗಳು ಬಾಕಿ ಇದೆ ಅವನ್ನ ಬೇಗ ಬೇಗ ವಿಲೇವಾರಿ ಮಾಡುವಂತ ಕೆಲಸ ಮಾಡ್ತೇವೆ. ಈ ತರ ಒಂದು ಆಡಳಿತ ವೈಖರಿನ ನಾವು ಪ್ರಾರಂಭ ಮಾಡಿದ್ದೇವೆ. ನಮಗೂ ಕೂಡ ಸಮಾಧಾನ ಇದೆ. ಬಹಳ ಹೋಗಿ ಜನಗಳು ಯಾರು ಅರ್ಹರಿದ್ದಾರೆ ಅವ್ರನ್ನ ತಲುಪಿ ಅವ್ರ ಸಮಸ್ಯೆಗಳನ್ನ ಹೋಗಲಾಡಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ತೃಪ್ತಿಯಿಂದ ಕೆಲಸ ಮಾಡ್ತಾ ಇದ್ದೇವೆ.
ಈಗ ಬುಕ್ಕಾಪಟ್ಟಣ ಹೋಬಳಿ ಶಿರಾ ತಾಲೂಕಲ್ಲಿ ಆದ್ರೂ ನಿಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರಕ್ಕೆ ಸೇರಿದೆ.
Yes sir.
ಆದ್ರೆ ಒಂದೇ ಹೋಬಳಿ ಆದ್ರೂ ಕೂಡ ನೀವು ಇಷ್ಟೊಂದು ಅವಕಾಶ ಕೊಟ್ಟು ಈಗ ನಿಮಗೆ ವಿರೋಧ ಪಕ್ಷದ ಶಾಸಕರಾಗಿ ನಿಮ್ಗೆ ಇರ್ತಕ್ಕಂಥ ಸೀಮಿತ ಅವಕಾಶದಲ್ಲಿ ಈ ಕಾಂಕ್ರೀಟ್ ರಸ್ತೆ ಮಾಡ್ತಾ ಇರಬಹುದು, ಪ್ರತಿಯೊಂದು ಅನುದಾನದಲ್ಲಿ ಬುಕ್ಕಾಪಟ್ಟಣ ಹೋಬಳಿಗೆ ಯಾವುದೇ ರೀತಿ ಮಲತಾಯಿ ಧೋರಣೆ ತೋರ್ದಂಗೆ ನೀವು ಕೆಲಸ ಮಾಡ್ತಾ ಇದ್ದೀರಾ ಸರ್. ಅದಕ್ಕೋಸ್ಕರ ಶಿರಾ ತಾಲೂಕಿನ ಪತ್ರಕರ್ತರ ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದಗಳು.
ಈಗ ವಿಶೇಷವಾಗಿ ಬುಕ್ಕಾಪಟ್ಟಣಕ್ಕೆ ನಮ್ ಬುಕ್ಕಾಪಟ್ಟಣ ರಸ್ತೆ ಇರ್ಬೋದು, ಹೊನ್ನನಹಳ್ಳಿ ರಸ್ತೆ ಇರ್ಬೋದು, ಮತ್ತೆ ಇದು ವಡ್ನಳ್ಳಿ ರಸ್ತೆ ಇರ್ಬೋದು, ಆ ನಮ್ಮ ಮಣ್ಣಮ್ಮನ ದೇವಸ್ಥಾನದ ರಸ್ತೆ ಇರ್ಬೋದು, ಎಲ್ಲಕ್ಕೂ ಸುಮಾರು ಮೂವತ್ತು ಕೋಟಿ ರೂಪಾಯಿ ಹಣನ ಹಾಕ್ಸ್ಕೊಂಡ್ಬಂದು ವಿಶೇಷವಾಗಿ ಆ ರಸ್ತೆಗಳು ಅವು
ಅವು ಈಗ ಜಾಸ್ತಿ ಹಾಳಾಗೋ ಕಾರಣ ಈ ಹಿಂದೆ ಮಲತಾಯಿ ಧೋರಣೆ ತೋರಿ ಕೆಲವು ಕೆಲಸಗಳು ಆಗಿಲ್ಲ ಸರ್.
ಅದು ನಾನ್ ಬೇರೆಯವ್ರದ್ದು ಹೇಳಕ್ ಹೋಗಲ್ಲ. ನನ್ನ ಜವಾಬ್ದಾರಿ ಏನಿದೆ ಅದನ್ನ ನಿರ್ವಹಿಸ್ಲಿಕ್ಕೆ ನಾನು ಯಾವುದೇ ಸಂದರ್ಭದಲ್ಲಾಗ್ಬೋದು, ಯಾವುದೇ ಅಧಿಕಾರಿಗಳ ಹತ್ರ ಆಗ್ಬೋದು, ಯಾವುದೇ ಸಚಿವರ ಹತ್ರ ಹೋಗಿ ಒತ್ತಾಯಿಸಿ ಹಾಕ್ಸ್ಕೊಂಬಂದು ನಾನು ಕೆಲಸ ಮಾಡಕ್ಕೆ ನಾನು ನನಗೆ ಜನ ಏನು ನನಗೆ ತೀರ್ಮಾನ ಕೊಟ್ಟಿದ್ದಾರೆ ಅದಕ್ಕೆ ಬದ್ಧವಾಗಿ ಕೆಲಸ ಮಾಡಕ್ಕೆ ನಾನು ಮುಂದಾಗಿದ್ದೇನೆ. ಈ ರೀತಿನಲ್ಲಿ ಇವತ್ತು ನಾನು ಸಾರ್ವಜನಿಕರಿಗೆ ಸ್ಪಂದಿಸ್ಕೊಂಡು ಆ ಕೆಲಸವನ್ನ ಮಾಡ್ಲಿಕ್ಕೆ ಮುಂದಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಫಿಫ್ಟಿ ಸೆವೆನ್ ಅಲ್ಲಿ ಗೋಮಾಳಕ್ಕೆ ಮತ್ತೆ ಸಿಂಧುಗೆ ರೈತರು ಅರ್ಜಿ ಹಾಕೊಂಡಿದ್ದಾರೆ. ಈ ಹಿಂದೆ ನೀವು ಆಲ್ರೆಡಿ ಸದನದಲ್ಲಿ ಮಾತಾಡಿದ್ರಿ, ಮುಂದೆ ಅದ್ರ ಬಗ್ಗೆ ಇನ್ನೂ ಏನಾದ್ರು ಮುಂದಾಗಿ ರೈತರು.
ಏನಾಗಿದೆ, ಗೋಮಾಳ ಗೋಮಾಳನ ಕೊಟ್ರೆ ಮತ್ತೆ ನಮ್ಗೆ ಸರ್ಕಾರದ ಯಾವುದೇ ಒಂದು ಉದ್ದೇಶಕ್ಕೆ ಜಮೀನುಗಳು ಸಿಗಲ್ಲ ಅನ್ನೋ ದೃಷ್ಟಿಯಿಂದ ಸರ್ಕಾರ ಇವತ್ತು ಅದನ್ನ ತಡೆ ಹಿಡಿದಿರ್ತಕ್ಕಂಥದ್ದು. ಜೊತೆಗೆ ಈಗ ಸೇಂದಿವನ ಸೇಂದಿವನ ಕೊಡ್ಬೋದು, ಅದಕ್ಕೆ ಇನ್ನು ಕೂಡ ಬೇರೆ ತರ ಏನೋ ನಾನು ನನ್ನ ಗಮನದಲ್ಲಿದೆ, ನಾನು ಅದನ್ನ ಸರಿಪಡಿಸ್ತೀನಿ ಅಂತ ಮಂತ್ರಿ ಮಂತ್ರಿಗಳು ಸಾಕಷ್ಟು ಬಾರಿ ಕೃಷ್ಣ ಬೈರೇಗೌಡ ಸಾಹೇಬ್ರು ಹೇಳಿದ್ದಾರೆ. ಅವರು ಸಾಕಷ್ಟು ರೆವಿನ್ಯೂನಲ್ಲಿ ಬದಲಾವಣೆ ತರ್ಲಿಕ್ಕೆ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಖಂಡಿತ ಅದು ಇನ್ನೇನ್ ಕೆಲವೇ ದಿನಗಳಲ್ಲಿ ಸೇಂದಿವನ ರಿಲೀಸ್ ಮಾಡ್ಕೊಡ್ಬೋದು. ಕೊಟ್ಟಂತ ಸಂದರ್ಭದಲ್ಲಿ ನಾವು ಅದು ಯಾರ್ಯಾರು ಸೇಂದಿವನ ಇದೆ ಅವೆಲ್ಲ ಫೈಲ್ಸ್ ಕೂಡ ಮಂಜೂರು ಮಾಡಕ್ಕೆ ನಾವು ಸಮಿತಿಯವರು ತಯಾರಾಗ್ತೇವೆ.
ಧನ್ಯವಾದಗಳು.
Thank you.